ಬಾರಿಗೆ ಅನುಭವ ಮಂಟಪದಲ್ಲಿ ಸಂಸತ್ ಪ್ರಜಾಪ್ರಭುತ್ವವನ್ನು ಆರಂಭ ಮಾಡಿದಂತಹ ಇಡೀ ಜಾತ್ಯತೀತ ಮತ್ತು ಸಮಾಜ ಸುಧಾರಕ ಹಾಗೂ ಸಮಾಜವಾದಿ, ಸಮಾಜಮುಖಿ ಬಸವೇಶ್ವರರವರ ಜಯಂತ್ಯೋತ್ಸವ ತುಂಬ ಅರ್ಥಪೂರ್ಣ, ಮಾದರಿ ಕೂಡ ಹಾಗೆ. ಬಸವೇಶ್ವರ ಜಯಂತ್ಯೋತ್ಸವ ಇಡೀ ದೇಶಾದ್ಯಂತ ಅರ್ಥಪೂರ್ಣ ಹಾಗೂ ಸ್ವಾಗತಾರ್ಹ ಅನ್ನೋ ಸಂದರ್ಭವನ್ನು ಈ ಸಂದರ್ಭದಲ್ಲಿ ನೆನೆಸ್ತಾ ಇದ್ದೀನಿ. ಜಗಜ್ಯೋತಿ ಬಸವೇಶ್ವರವರು 12ನೇ ಶತಮಾನದಲ್ಲಿ ಈ ದೇಶದಲ್ಲಿ ತಿರಸ್ಕೃತಗೊಂಡಂತ ಮತ್ತು ಕಡೆಗಣನೆಗೆ ಒಳಗಾದಂಥ ಅನೇಕ ಜಾತಿಗಳು, ಮತಗಳನ್ನ, ಪಂಥಗಳನ್ನ ಒಟ್ಟಿಗೆ ಸಮಷ್ಟಿಯಾಗಿ ಸೇರಿಸಿದಂಥ ಮಹಾ ನಾಯಕರು. ಏನು ಅಸ್ಪೃಶ್ಯರು, ಶೂದ್ರಾತಿ ಶೂದ್ರರು, ಬೇಡರು, ಬೆಸ್ತರು, ಮೋಚಿಗಳು, ಎಲ್ಲ ಸಮಸ್ತ ಸಮಾಜವನ್ನ ಒಟ್ಟಿಗೆ ಮುಷ್ಟಿಯಾಗಿ ಸೇರಿಸಿ ಇಡೀ ಜನದಲ್ಲಿ ಸಹೋದರತೆ, ಭಾತೃತ್ವ, ಸಮಾನತೆಯನ್ನ ಸಾರಿದಂತಹ ಅತ್ಯಂತ ಶ್ರೇಷ್ಠ ಆದರ್ಶ ಸಮಾಜ ಸುಧಾರಕ ನಾಯಕರ ಸಾಲಿನಲ್ಲಿ ಅಗ್ರಗಣ್ಯ ಪಂಕ್ತಿಯಲ್ಲಿ ಮೊದಲನೇ ಸಾಲಿಗೆ ಸೇರಿದಂಥವ್ರು ಅಂದ್ರೆ ಬಸವೇಶ್ವರ ಜಗಜ್ಯೋತಿ ಬಸವಣ್ಣವರು. ಜಗಜ್ಯೋತಿ ಬಸವಣ್ಣವರು ಅವರನ್ನು ನೆನೆದ್ರೆ ಹಿಂದೆ ನಾವು ಇತಿಹಾಸದ ಪುಟಗಳನ್ನು ನೋಡಿದ್ರೆ ಏನ್ ಧರ್ಮ, ಜಾತಿ, ವರ್ಗ, ವರ್ಣ ವೈರುಧ್ಯಗಳ ವಿರುದ್ಧ ಧ್ವನಿಯನ್ನು ಎತ್ತಿ ವಿಜ್ಞಾನದಲ್ಲಿ ಮಹಾಕ್ರಾಂತಿಯನ್ನು ತಂದಂಥ ಕೋಪರ್ನಿಕಸ್ ಮತ್ತು ರಷ್ಯಾದಲ್ಲಿ ಬೋಲ್ಶೆವಿಕ್ರವರು ಮತ್ತು ಕೋಪರ್ನಿಕಸ್ರವರ ಸಾಮಾಜಿಕ ಕ್ರಾಂತಿಯಿಂದ ಆ ದಿನ ಪಂಚಾಚಾರ್ಯರು ಅಥವಾ ಪುರೋಹಿತಶಾಹಿಗಳು ನಡುಗಿ ಹೋಗಿದ್ರು.
ಅದೇ ರೀತಿ ಬಸವಣ್ಣವರ ಸಾಮಾಜಿಕ ಕ್ರಾಂತಿಯನ್ನು ನೋಡಿ ಜಾತಿಯ ಮನಸ್ಥಿತಿಗಳು, ಸಾಂಪ್ರದಾಯಿಕ ಮನಸ್ಥಿತಿಗಳು, ಪೂರ್ವಗ್ರಹ ಪೀಡಿತರು, ಅವರ ಗರ್ಭ ನಡುಗಿ ಹೋಗಿತ್ತು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ನೆನೆಬೇಕಾಗ್ತದೆ. ಬಸವಣ್ಣವರು ಅತ್ಯಂತ ಆದರ್ಶವಾಗಿ, ಅತ್ಯ ಸಾಮಾನ್ಯ ಮನುಷ್ಯನಾಗಿ ನಡ್ಕತ್ತಾರೆ. ಅದಕ್ಕಿಂತ ಹಿಂದೆ ತಥಾಗತ ಗೌತಮ ಬುದ್ಧ ಮತ್ತು ಮಹಾವೀರ ಒಂದೇ ನೆಲದಲ್ಲಿ ಜನ್ಮ ತಾಳಿದಂಥವರು ಮತ್ತು ರಾಜರಾಗಿ, ಯುವರಾಜರಾಗಿದ್ದು ಸಂಸಾರದ ವಿಮುಖರಾಗಿ ರಾಜ್ಯವನ್ನು ತೊರೆದು ಜನಮುಖಿಯಾಗಿ ಕೆಲಸವನ್ನು ಮಾಡಿ ಸಾಮಾನ್ಯ ಮನುಷ್ಯರಾಗಿ ಬದುಕಂತ ಮಹಮ್ಮದ್ ಪೈಗಂಬರವರು, ಮಹಾವೀರರು ಮತ್ತು ತಥಾಗತ ಬುದ್ಧನು ಕೂಡ ಈ ಸಂದರ್ಭದಲ್ಲಿ ನೆನೆಸೋದ್ರ ಮೂಲಕ ಆ ಸಾಲಿನಲ್ಲಿ ಬಸವಣ್ಣವರು ಮಾಡಿ ತೋರಿಸಿದರು. ಬಸವಣ್ಣವರು ಮಾಡಿದಂತಹ ಕ್ರಾಂತಿ ಯಾವ ರೀತಿ ಇತ್ತು ಅಂದರೆ, ಸಾಮಾನ್ಯ ಜನರ ಒಟ್ಟಿಗೆ ಅವರು ಬೆರ್ತದ್ದು. ಅವರು ಹರಳಯ್ಯನವರನ್ನ ಅಥವಾ ಮಾದಾರ ಚೆನ್ನಯ್ಯನವರನ್ನ, ಮಾದಾರ ಚೆನ್ನಯ್ಯನವರು ನನಗೆ ಅಪ್ಪ, ಚಿಕ್ಕಪ್ಪ, ಡೋಹಾರ ಕಕ್ಕಯ್ಯನವರು ನಮಗೆ ದೊಡ್ಡಪ್ಪ, ತಂದೆ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ತಾನು ಸಾಮಾನ್ಯ ಜನರ ಅಡಿಯಲ್ಲಿ ಬೆರೆತು ನಾನು ದೊಡ್ಡ ಉತ್ತಮ ಜಾತಿಯವರು ಅಂತೇಳಿ ನನ್ನ ಹೆಗಲಿನ ಮೇಲೆ ಭಾರವನ್ನು ಹೊರಿಸೋದು ಬೇಡ, ನಾನು ಬಸವಲ್ಲ, ನಾನು ಕೋಲಿಗ, ಕೋಟಕ ಅನ್ನೋ ಮಾತನ್ನು ಹೇಳಿ ಬಸವಣ್ಣವರು ಅತ್ಯ ಸಾಮಾನ್ಯ ಮನುಷ್ಯನಾಗಿ ನಾನು ನಮ್ಮ ಅನುಯಾಯಿಗಳೇನಿದ್ದಾರೆ ಅವರು ನಮ್ಮ ಜೊತೆಯಲ್ಲಿ ಬೆರೆತರೆ ಅವರ ಮನೆಯ ನಾಯಿಯಾಗಿ ನಾಯಿಯನ್ನು ನಾನು ಗೌರವಿಸ್ತೇನೆ ಅನ್ನೋ ಮಾತನ್ನು ಹೇಳಿದಂಥ ಏಕೈಕ ಆದರ್ಶ ವ್ಯಕ್ತಿ ಯಾರಾದರೂ ಇದ್ರೆ ಅದು ಜಗಜ್ಯೋತಿ ಬಸವಣ್ಣವರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಹಾಗೇನೆ ಬಸವಣ್ಣವರು ಮನುಷ್ಯ ಮನುಷ್ಯರ ಮಧ್ಯೆ ರಕ್ತವನ್ನು ಬೆರೆಸುವಂತ ಕೆಲಸವನ್ನ ಮಾಡ್ತಾರೆ. ಏನು ಬ್ರಾಹ್ಮಣ ಮಧುವರಸಯ್ಯನ ಮಗ ಮಾದಾರ ಅರಳಯ್ಯನವರ ಮಗಳ ಮದುವೆಯನ್ನ ಮಾಡಿ, ಆ ಮದುವೆ ಮಾಡಿದಂತಹ ಸಂದರ್ಭದಲ್ಲಿ ಸಂಪ್ರದಾಯ ಏನು ವೈದಿಕ ಧರ್ಮಕ್ಕೆ ಭಂಗ ಆಯಿತು, ಸಂಕರಣ ಆಯಿತು ರಾಜ್ಯದಲ್ಲಿ ಅನ್ನೋ ಅಪರಾಧವನ್ನ ಅವರ ಮೇಲೆ ಹೊರಿಸಿ ಮದುವೆ ಮಾಡಿದಂತಹ ಹೆಣ್ಣು ಗಂಡು ಮತ್ತೆ ಮದುವೆ ಮಾಡಿದಂಥವ್ರು ಮಧುವರಸಯ್ಯ ಮಾದಾರ ಅರಳಯ್ಯನವರಿಗೆ ಕಣ್ಣುಗಳನ್ನ ಕೀಳಿಸಿ ಅವ್ರನ್ನ ಆನೆ ಕಾಲಿಗೆ ಕಟ್ಟಿ ಎಳೆವೋಟಿ ಶಿಕ್ಷೆಯನ್ನು ಕೊಟ್ಟು ಇಡೀ ರಾಜಬೀದಿಯಲ್ಲಿ ಎಳೆದು ಅವ್ರನ್ನ ಕೊಲ್ಲುವಂತ ಕೆಲಸನೂ ಕೂಡ ಆಗ್ತದೆ. ಈ ಸಾಹಿತ್ಯವನ್ನು ಬರೆಯುವಂಥವ್ರು ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಈ ಸಂದರ್ಭವನ್ನು ನಾವು ನೆನೆದು ನೋಡಿದ್ರೆ ಭೂಮಿ ಗುಂಡಾಗಿದೆ ಗುಂಡಾಗಿದೆ ಅಂತ ಹೇಳಿದ್ದಕ್ಕೋಸ್ಕರ ಭ್ರೂಣವನ್ನ ಗಲ್ಲಿಗೆ ಏರಿಸ್ತಾರೆ. ಕಂದಾಚಾರ ಮೂಢನಂಬಿಕೆ ವಿರುದ್ಧ ಮಾತಾಡಿದ ಚಾರ್ವಾಕರನ್ನ ಬೆಂಕಿಯಲ್ಲಿ ಹಾಕಿ ಸುಡ್ತಾರೆ. ಮಹಾತ್ಮ ಗಾಂಧೀಜಿಯವರನ್ನ ಗುಂಡಿಕ್ಕಿ ಕೊಲ್ತಾರೆ. ಬಸವಣ್ಣವರನ್ನ ಗಡೀಪಾರು ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ಕಂಡಂಗೆ, ನಮ್ಮ ಸಮಕಾಲೀನರು ಕಂಡಂಗೆ ಗೋವಿಂದ ಪನ್ಸಾರೆ ಅವರನ್ನ ಕೊಲ್ತಾರೆ, ದಾಬೋಳ್ಕರ್ ಅವರನ್ನ ಕೊಲ್ತಾರೆ. ಆದರ್ಶಪ್ರಾಯವಾದಂತಹ ಡಾಕ್ಟರ್ ಕಲಬುರ್ಗಿರವರನ್ನ ಕೊಲ್ತಾರೆ. ಗೌರಿ ಲಂಕೇಶ್ರವರನ್ನ ತುಂಬಾ ರಕ್ತಸಿಕ್ತವಾಗಿ ಕೊಂದಂತಹ ಸಂದರ್ಭನೂ ಕೂಡ ಈ ಸಂದರ್ಭದಲ್ಲಿ ನಾನು ಇದನ್ನ ಖಂಡಿಸ್ತೇನೆ. ಮತ್ತೆ ವೈಚಾರಿಕವಾಗಿ ಹೋರಾಟ ಮಾಡುವಂಥವ್ರು, ಆದರ್ಶಪ್ರಾಯವಾಗಿ ಹೋರಾಟ ಮಾಡುವಂಥ ಜನ ಎಲ್ಲ ಸಮಾಜದಲ್ಲೂ ಇದ್ದಾರೆ. ಅವರನ್ನು ನಾವು ಗೌರವಿಸ್ತೇವೆ. ಈ ಸಂದರ್ಭದಲ್ಲಿ ನಾನು ನೆನೆಸೋದೇನೆಂದ್ರೆ, ತಾವು ಯೋಚನೆಯನ್ನು ಮಾಡಬೇಕಾಗಿದೆ. ಈ ಸಾಹಿತ್ಯವನ್ನ ಕೊಡುವಂತ ಜನ ಏನು ಆ ಸಂದರ್ಭದಲ್ಲಿ ವೈಷ್ಣವೀಕರಣ ಮಾಡಿದಂತಹ ನೀವು ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನ ಇವತ್ತು ಕೇಸರೀಕರಣ ಮಾಡಿದ್ರಿ. ಜಗಜ್ಯೋತಿ ಬಸವಣ್ಣವರನ್ನ ಮಠ ಮಂದಿರಗಳನ್ನ ಕಟ್ಟಿ, ಗುಡಿ ಗೋಪುರಗಳನ್ನ ಕಟ್ಟಿ, ಅವ್ರು ಯಾವುದು ವಿರೋಧ ಮಾಡಿದರೋ ಅದನ್ನೇ ಇವತ್ತು ಮಾಡಿ, ಅವ್ರ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡಂಗೆ, ಅವ್ರ ಆದರ್ಶವನ್ನು ಯೋಚನೆ ಮಾಡಿದಂಗೆ ಬಸವಣ್ಣವರನ್ನ ಮತ್ತೆ ನೀವು ಒಂದು ಗುಡಿಯಲ್ಲಿ ಕಟ್ಟಿ ನೀವು ಹೊಂಡದಲ್ಲಿ ಕೆಡವಿದ್ದೀರಿ. ಇದು ಸರಿಯಾದ ಕ್ರಮವಲ್ಲ. ನೀವು ನಿಮ್ಮ ಆತ್ಮಾವಲೋಕನ ಮಾಡಬೇಕಾಗಿದೆ. ಈ ದೇಶದಲ್ಲಿ ಎಲ್ಲ ಜಾತಿ, ಮತ, ಧರ್ಮ, ವರ್ಗಗಳ, ವರ್ಣಗಳೆಲ್ಲನೂ ಕೂಡ ಒಂದೇ ತಾಯಿಯ ಮಕ್ಕಳಂತೆ ಬದುಕುವಂತಹ ಅವಕಾಶಗಳು ಬರಬೇಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಜಗಜ್ಯೋತಿ ಬಸವಣ್ಣವರು ಏನು ಅಷ್ಟು 12ನೇ ಶತಮಾನದಲ್ಲಿ ಮಾಡಿದ ಕ್ರಾಂತಿ ಏನಿದೆ, ಆ ಕ್ರಾಂತಿ ಇವತ್ತಾಗಬೇಕಾಗಿದೆ. ಆದರೆ ಇಡೀ ದೇಶಾದ್ಯಂತ ಕೋಮುವಾದ, ಜಾತೀಯವಾದ, ಮತೀಯವಾದಗಳು ಏನು ಇಡೀ ಜನರನ್ನ ಒಡೆದು ಇಡೀ ದೇಶದಲ್ಲಿ ನಾವು ಸೋದರತೆಯಿಂದ, ಭಾತೃತ್ವದಿಂದ, ಸಂವಿಧಾನದ ಅಡಿಯಲ್ಲಿ ಬದುಕಬೇಕಾದಂತ ನಮ್ಮನ್ನ ಒಡೆದು ಆಳ್ತಾ ಇದೆ. ಅದಕ್ಕೋಸ್ಕರ ನವನಿರ್ಮಾಣ ಕರ್ನಾಟಕ ಸಂಘಟನೆಗಳು ನಾವೆಲ್ಲನೂ ಒಟ್ಟಿಗೆ ಸೇರಿ ಬಸವಣ್ಣ, ಜಗಜ್ಯೋತಿ ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪೆರಿಯಾರ್ ಅವರು, ನಾರಾಯಣ ಗುರು ಅವರು, ಫುಲೆ ಅವರು, ಸವಿತಾ ಫುಲೆ ಅವರು, ಸಾಹು ಮಹಾರಾಜರು, ಬಿ ಕೃಷ್ಣಪ್ಪನವರು, ನಂಜುಂಡಸ್ವಾಮಿ ಅವರು, ಇಂಥರ ಆದರ್ಶದ, ಕಾಂಚೀರಾಮರವರು ಇವರ ಆದರ್ಶದ ಮೇಲೆ ನಾವು ಹೋರಾಟಗಳನ್ನು ಕಟ್ತೇವೆ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಂದು ನವಕ್ರಾಂತಿಯನ್ನು ಉಂಟು ಮಾಡಬೇಕಾಗಿದೆ, ಸುಧಾರಣೆಯನ್ನು ತರಬೇಕಾಗಿದೆ. ಆ ಕಡೆ ನಮ್ಮ ಹೆಜ್ಜೆ ಗುರುತುಗಳನ್ನ ಇವತ್ತು ಒಳ್ಳೆಯ ಹೆಜ್ಜೆ ಗುರುತುಗಳನ್ನು ಮೂಡಿಸಬೇಕಾಗಿದೆ. ಮುಂದಿನ ಪೀಳಿಗೆ ಒತ್ತಿ ಹೆಜ್ಜೆ ಗುರುತುಗಳನ್ನ ನಾವು ಮೂಡಿಸೋದ್ರ ದಿಕ್ಕಿನಲ್ಲಿ ಕೋಡಿಹಳ್ಳಿ ಚಂದ್ರಶೇಖರ್ಜಿ ಅವರ ನೇತೃತ್ವದಲ್ಲಿ ಇದ್ದೇವೆ. ನೀವೆಲ್ಲನೂ ಕೂಡ ನಮ್ಮ ಜೊತೆಗೆ ಅಣಿಮೆರಿಬೇಕು, ಒಂದಾಗಬೇಕು, ಒಟ್ಟಾಗಬೇಕು ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ಈಗಾಗಲೇ ಕರ್ನಾಟಕದಲ್ಲಿ ಮನೆ ಮಾತಾಗಿರುವ ಬಸವಣ್ಣ ಇವತ್ತು ಯಾವುದೇ ಕೆಲಸವನ್ನ ಮಾಡಲಿಕ್ಕೆ ಶುಭ ದಿನ, ಶುಭ ದಿನ ಇವತ್ತು. ಗೃಹ ಪ್ರವೇಶ ಮಾಡಲಿಕ್ಕೆ ಶುಭ ದಿನ. ಇವತ್ತು ಮದುವೆ ಆಗಲಿಕ್ಕೆ ಶುಭ ದಿನ. ನಾವು ಯಾವುದೇ ಕಾರ್ಯವನ್ನ ಕೈಗೊಳ್ಳೋದಿಕ್ಕೆ, ತೀರ್ಮಾನಗಳನ್ನು ತಗೊಳ್ಳಿಕ್ಕೆ ಶುಭ ದಿನ. ಯಾಕೆ ಶುಭ ದಿನ ಆಯಿತು ಇದು? ಕರ್ನಾಟಕದಲ್ಲಿ ಮಿಂಚಿನ ರೀತಿಯಲ್ಲಿ ಒಂದು ಕ್ರಾಂತಿಯಾಗುತ್ತೆ. ಜಾತಿ ಇಲ್ಲದ ಸಮಾಜವನ್ನು ನಿರ್ಮಾಣ ಮಾಡಲಿ, ಒಂದು ಬಹಳ ಉತ್ತಮವಾದಂಥ ಕ್ರಾಂತಿ ಕರ್ನಾಟಕಕ್ಕೆ ನಾಂದಿಯಾಗುತ್ತೆ. ಅದು ಬಸವಣ್ಣ, ಬಸವಣ್ಣನ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲ ಶರಣರು ಸೇರಿ ಮಾಡಿದಂಥ ಒಂದು ಮಹಾನ್ ಕ್ರಾಂತಿ. ಆ ಮೂಲಕ ಕರ್ನಾಟಕದ ಜನರ ಮನಸ್ಸನ್ನ ಮುಟ್ಟಿತು ಬಸವಣ್ಣನ ಕ್ರಾಂತಿ. ಬಸವಣ್ಣ ಅಂದ್ರೆ ಅದು ಒಂದು ಶಾಂತಿ, ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯೆ ಇಲ್ಲದೆ ಇದ್ರೆ ಅದೊಂದು ಧರ್ಮನೇ ಅಲ್ಲ ಅದು. ದಯೆಯೇ ಬೇಕು ಸಕಲ ಪ್ರಾಣಿಗಳಿಗೆಲ್ಲ. ಈ ಮಾತನ್ನ ಹೇಳೋದ್ರ ಮೂಲಕ ಇಡೀ ಕರ್ನಾಟಕದಲ್ಲಿ ಜನಸಾಮಾನ್ಯರನ್ನ ಮುಟ್ಟಿತು. ಬಂಧುಗಳೇ, ಇಲ್ಲಿ ಒಂದು ಬಹಳ ದೊಡ್ಡ ವಿಪರ್ಯಾಸ ಪ್ರಾರಂಭ ಆಗುತ್ತೆ.
ಹಲೋ ಅಣ್ಣ, ಒಂದು 10 ನಿಮಿಷ ಮಾಡ್ತೀನಿ ಅಣ್ಣ, ಒಂದು 10 ನಿಮಿಷ ವೀಡಿಯೋ ಮಾಡಿ.
ಇದು ಬಸವ ಜಯಂತಿ ಅನ್ನುವಂಥ ದಿನ ಏನಿದೆ, ಇದು ಶುಭ ದಿನ, ಇವತ್ತೆಲ್ಲವೂ ಕೂಡ ಶುಭ ಕಾಲ ಅಂತ ಹೇಳಿ ಪರಿವರ್ತನೆಯನ್ನ ಜನ ಮಾಡ್ಕೊಂಡ ಮೇಲೆ ಇದಕ್ಕೊಂದು ಬೇರೆ ತರದ ಅರ್ಥವನ್ನ ಕಲ್ಪಿಸ್ಲಿಕ್ಕೆ ನೋಡ್ತಾರೆ. ಅದು ಏನಪ್ಪಾ ಅಂದ್ರೆ, ಬಸವಣ್ಣ ಅಂದ್ರೆ ಯಾರು? ಬಸವಣ್ಣ ಅಂದ್ರೆ ಯಾರು? ಈಶ್ವರನ ಮುಂದೆ ಇರ್ತಾನಲ್ಲಪ್ಪ ನಂದಿ, ಅವನು ಬಸವಣ್ಣ. ಆ ನಂದಿಯನ್ನ ಯಾಕೆ ಪೂಜೆ ಮಾಡ್ಬೇಕಂದ್ರೆ, ನಮ್ಮ ಒಕ್ಕಲ್ತನಕ್ಕೆ ಹಗಲು ರಾತ್ರಿ ಎಲ್ಲ ನಮ್ಮ ರೈತನ ಜೊತೆ ದುಡಿತಾನೆ, ಅದಕ್ಕೋಸ್ಕರ ಅವನಿಗೊಂದು ನಮನ ಹೇಳಬೇಕು. ಆ ನಮನ ಹೇಳಲಿಕ್ಕೆ ಈ ಬಸವ ಜಯಂತಿ. ಅದಕ್ಕೆ ನಮ್ಮ ಮನೇಲಿರೋ ಎತ್ತನ್ನ ಹಿಡ್ಕೊಂಬಂದು ಮನೆ ಒಳಗಡೆ ಕರ್ಕೊಂಬಂದು ಅದಕ್ಕೆ ಪಾದಕ್ಕೆ ಎರಡು ಹೂವು ಹಾಕಿ ನೀರು ಹಾಕಿ ಒಂದು ನಮಸ್ಕಾರ ಮಾಡಿ ಒಂದಿಡೀ ಹುಳ್ಳಿಕಾಳು, ಒಂದಿಡೀ ಹೆಸರು ಕಾಳು, ಒಂದಿಡೀ ಕಡಲೆಕಾಳು ಎಲ್ಲ ಧಾನ್ಯಗಳನ್ನು ಹಾಕಿ ಅದಕ್ಕೊಂದು ತಟ್ಟೆನಲ್ಲಿ ತಿನ್ನಿಸಿ ಒಂದು ಬಾಳೆಹಣ್ಣು ಕೊಟ್ಬಿಟ್ಟು ಅದಕ್ಕೊಂದು ಹೂವು ಹಾಕ್ಬಿಟ್ಟು ನಡಿಯಪ್ಪ ಇದನ್ನ ಇದ್ಲಿ ಕಟ್ಟ ಅಂತ ಹೇಳಿ ಕಟ್ಟಿಸ್ತಾರೆ. ಬಸವ ಜಯಂತಿ ಯಾಕೆ ಪರಿವರ್ತನೆಯನ್ನ ಮಾಡೋದ್ರ ಮೂಲಕ ನಮ್ಮ ಮೌಢ್ಯವನ್ನ ಕಾಯಮ್ಮಾಗಿ ಮುಂದುವರಿಸುವ ಕಾರ್ಯಕ್ರಮವನ್ನ, ಈ ಷಡ್ಯಂತ್ರಕ್ಕೆ ಏನೇನು ಕಾರಣ ಅನ್ನೋದನ್ನ ನಾವು ಅಲ್ಲದೆ ಬೇರೆ ಯಾರು ಚರ್ಚೆ ಮಾಡಬೇಕು?
ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ ಬಸವ ಜಯಂತಿ. ಬಸವಣ್ಣ ಮಹಾನ್ ಪುರುಷ, ಅವನ್ನ ದೇವರು ಮಾಡಿ, ಅವನ್ನ ಮಹಾನ್ ದೇವರನ್ನಾಗಿ ಮಾಡಿ, ಅವನಿಗೆ ಪೂಜೆ ಮಾಡಿ, ಅವನಿಗೆ ಆರತಿ, ಮಂಗಳಾರತಿ, ಕರ್ಪೂರ ಹಚ್ಚಿ, ಅಡ್ಡ ಬಿದ್ದು, ನಾವೊಂದೆಷ್ಟು ಅಡ್ಡನಾಮ ಉದ್ದನಾಮಗಳನ್ನೆಲ್ಲ ಹಾಕೊಂಡು, ಏನ್ ಭಗವಾನ್ ಬಸವೇಶ್ವರ.